ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. Rahul Gandhi ಹೊಸ ಒಂದು ಹೋರಾಟವನ್ನು ಕೈಗೆತ್ಕೊಂಡಿರೋದು ನಿಮಗೆಲ್ಲ ಗೊತ್ತೇ ಇದೆ. ಈ ದೇಶದಲ್ಲಿ B J P, Narendra Modi, N D A ಅಭ್ಯರ್ಥಿಗಳು ಮತಗಳನ್ನು ಕದ್ದು ಮತಗಳ್ಳತನದ ಮೂಲಕ, ವೋಟ್ ಚೋರಿ ಮೂಲಕ ಅಧಿಕಾರಕ್ಕೆ ಬರ್ತಿದ್ದಾರೆ. ಇದರಲ್ಲಿ ಚುನಾವಣಾ ಆಯೋಗವು ಸಹ ಶಾಮೀಲಾಗಿದೆ. ಚುನಾವಣಾ ಆಯೋಗದ ಮುಖ್ಯ ಚುನಾವಣಾಧಿಕಾರಿನೇ ಅವರಿಗೆ ಸಹಕಾರಿಯಾಗಿ ನಡ್ಕೊಳ್ತಿದ್ದಾರೆ. ಮುಖ್ಯ ಚುನಾವಣಾಧಿಕಾರಿಯಿಂದ ಹಿಡಿದು ಇಡೀ ಚುನಾವಣಾ ಆಯೋಗ ಪ್ಲಸ್ ಬಿಜೆಪಿ ಎಲ್ಲರೂ ತಪ್ಪಿತಸ್ಥರು ಇದರಲ್ಲಿ ಅನ್ನುವಂತಹದ್ದನ್ನ ಪದೇ ಪದೇ ಹೇಳ್ತಿದ್ದಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಮತಗಳನ್ನ ಹೇಗೆ ಹೊಸದಾಗಿ ಸೇರಿಸ್ತಾರೆ, ಕಳ್ಳ ಮತಗಳನ್ನ ಹೇಗೆ ಸೇರಿಸ್ತಾರೆ ಅನ್ನೋದಕ್ಕೆ ಎಕ್ಸಾಂಪಲ್ ಆಗಿ ಕರ್ನಾಟಕದ ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದ್ದಂತಹ ಒಂದು ಲಕ್ಷ ಮತಗಳ ಅಕ್ರಮ ಎಂದು ಹೇಳಲಾಗುವ ಪಟ್ಟಿಯನ್ನ, ವಿವರಗಳನ್ನ, ಡೇಟಾವನ್ನ, ಸಾಕ್ಷಿಯನ್ನ ರಾಹುಲ್ ಗಾಂಧಿ ಈ ಹಿಂದೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಕೊಟ್ಟಿದ್ರು. ಈಗ ಅದರ ಮುಂದುವರಿದ ಭಾಗವಾಗಿ ಮುಂದುವರಿದ ಭಾಗವಾಗಿ ಮತಗಳನ್ನ ಹೇಗೆ ಡಿಲೀಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹೊಸ ಬಾಂಬ್ ಸಿಡಿಸಿದ್ದಾರೆ. ಆದರೆ ಇದು ಹೈಡ್ರೋಜನ್ ಬಾಂಬ್ ಅಲ್ಲ. ಯಾವುದು ಹೈಡ್ರೋಜನ್ ಬಾಂಬ್? ಬಿಹಾರದಲ್ಲಿ ವೋಟರ್ ಅಧಿಕಾರಿ ಯಾತ್ರೆ ಅಂತ ಒಂದು ಮಾಡ್ತಿದಾರಲ್ಲ, ಆ ಸನ್ನಿವೇಶದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಕೊನೆಯ ದಿನ. ಈಗ ಸಿಡಿಸಿರೋದೆಲ್ಲ ಆಟಮ್ ಬಾಂಬು, ಮುಂದೆ ಸಿಡಿಸ್ತೀನಿ ಹೈಡ್ರೋಜನ್ ಬಾಂಬು, ಅದು ಎಲ್ಲವನ್ನು ಸಹ ಬಹಿರಂಗಪಡಿಸುತ್ತೆ, ಅತಿ ದೊಡ್ಡ ಸ್ಫೋಟ ಆಗಿರುತ್ತೆ ಮತಗಳ್ಳತನದ ವಿಚಾರದಲ್ಲಿ ಅಂತ ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಕರೆದಾಗ ಎಲ್ಲರೂ ಅನ್ಕೊಂಡಿದ್ದು ಓ ಇವತ್ತು ಹೈಡ್ರೋಜನ್ ಬಾಂಬ್ ಸಿಡಿಯುತ್ತೆ ಅಂತ. ಆದ್ರೆ ರಾಹುಲ್ ಗಾಂಧಿ ಸ್ವತಃ ಸ್ಪಷ್ಟಪಡಿಸಿದ್ದಾರೆ, ಇದು ಹೈಡ್ರೋಜನ್ ಬಾಂಬ್ ಅಲ್ಲ, ಇದು ಸಹ ಒಂದು ನಾರ್ಮಲ್ ಬಾಂಬೇನೆ, ಹೈಡ್ರೋಜನ್ ಬಾಂಬ್ಗೆ ಇನ್ನೂ ಸಮಯ ಇದೆ, ನಾವು ರೆಡಿ ಆಗ್ತಿದ್ದೀವಿ, ಪಕ್ಕಾ ಮಾಹಿತಿ ಬರೋವರೆಗೂ ನಾನು ನಿಮ್ಮ ಮುಂದೆ ಬರೋದಿಲ್ಲ, ಪಕ್ಕಾ ಮಾಹಿತಿ, ಬ್ಲ್ಯಾಕ್ ಅಂಡ್ ವೈಟ್ ಇನ್ಫಾರ್ಮೇಶನ್, ಆ ನಂತರ ಮಾತ್ರ ನಿಮ್ಮ ಮುಂದೆ ಬರ್ತೀನಿ, ಅದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ಆದರೆ ಈಗ ಇದ್ರ ಬಗ್ಗೆ ನೋಡಿ ಅಂತ ಹೇಳಿ ಮತ್ತೆ ಕರ್ನಾಟಕದೇ ಒಂದು ಕ್ಷೇತ್ರ ಆಳಂದ, ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳನ್ನ ಹೇಗೆ ಕಟ್ಟು ಮಾಡುವಂತಹ, ಡಿಲೀಟ್ ಮಾಡೋ, ಕಿತ್ತು ಬಿಸಾಕುವಂತಹ ಪ್ರಯತ್ನಕ್ಕೆ ಕೈ ಹಾಕಲಾಯಿತು, ಅದು ಏನೆಲ್ಲ ನಡೀತು ಅನ್ನೋದ್ರ ಬಗ್ಗೆ ಸಾಕ್ಷಿ ಸಮೇತವಾಗಿ ಒಂದು ಪ್ರೆಸೆಂಟೇಷನ್ ಅನ್ನ ಕೊಟ್ಟರು. ಮತ್ತೆ ಆರೋಪಗಳನ್ನ ಚುನಾವಣಾ ಆಯೋಗದ ಮೇಲೆ ಮಾಡಿದ್ರು. ಸೊ ಏನಂತ ಅವರ ಅವರ ವಾದ ಇದ್ದಿದ್ದು, ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನ ಡಿಲೀಟ್ ಮಾಡೋದಕ್ಕೆ ಸಾಫ್ಟ್ವೇರ್ ಅನ್ನು ಬಳಸ್ಕೊಂಡು ಒಂದು ದೊಡ್ಡ ಪ್ರಯತ್ನ ನಡೆದಿತ್ತು. ಹೇಗೆ ನಡೀತಾ ಇತ್ತು ಅಂತ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದ್ರೆ, ಮತದಾರರ ಪಟ್ಟಿಯಲ್ಲಿ ಯಾವೆಲ್ಲ ಬೂತ್ಗಳಲ್ಲಿ ಕಾಂಗ್ರೆಸ್ ಪರವಾದಂತಹ ಈ ಹಿಂದಿನ ಅಲೆ ಇತ್ತು ಅಥವಾ ಮತದಾರರು ಹೆಚ್ಚಾಗಿದ್ದಾರೋ ಆ ಬೂತ್ಗಳನ್ನು ಆಯ್ಕೆ ಮಾಡಿಕೊಂಡು, ಅಂತಹ ಹತ್ತು ಬೂತ್ಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿದ್ದಂತಹ ಒಂದಷ್ಟು ಮತದಾರರ ಹೆಸರುಗಳನ್ನ ತೆಗೆದು ಬಿಸಾಕೋದಕ್ಕೆ ಆನ್ಲೈನ್ ಅರ್ಜಿಗಳನ್ನ ಸಲ್ಲಿಸಲಾಯಿತು. ಆ ಆನ್ಲೈನ್ ಅರ್ಜಿ ಸಲ್ಲಿಸಿದವರ ನಂಬರ್ಗಳಿತ್ತಲ್ಲ, ಆ ನಂಬರಿಗೂ ಆ ನಂಬರಿನ ಒಡೆಯರಿಗೂ, ಅಂದ್ರೆ ಆ ನಂಬರನ್ನು ಯಾರು ಓನ್ ಮಾಡ್ತಿದ್ದಾರೋ, ಆ ನಂಬರ್ಗೆ ಯಾರು ಬಳಸ್ತಿದ್ದಾರೋ ಅವರಿಗೆ ಗೊತ್ತಿಲ್ಲದೇನೆ ಅವರ ನಂಬರ್ ಬಳಸ್ಕೊಂಡು, ಆದರೂ ಒ ಟಿ ಪಿಯನ್ನು ಜನರೇಟ್ ಮಾಡಿಕೊಂಡು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ ಇಂಥ ಮತದಾರರು ಸತ್ತು ಹೋಗಿದ್ದಾರೆ ಅಂತನೋ, ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಅಂತನೋ, ನಕಲಿ ಮತದಾರರು ಅಂತನೋ ಒಂದು ಅರ್ಜಿಯನ್ನು ಸಲ್ಲಿಸಿ ಮತದಾರರ ಪಟ್ಟಿಯಿಂದ ಅವರ ಹೆಸರನ್ನ ತೆಗೆದು ಹಾಕುವಂತಹ ಪ್ರಯತ್ನಕ್ಕೆ ಕೈ ಹಾಕಲಾಗಿತ್ತು. ಆದರೆ ಒಬ್ಬರ ಜಾಗರೂಕತೆಯಿಂದ ಅದು ಹೊರಗಡೆ ಬಿತ್ತು. ಏನಾಯಿತು, ಅವರ ಕುಟುಂಬದ ಒಬ್ಬರ ಹೆಸರನ್ನ ಮತದಾರರ ಪಟ್ಟಿಯಿಂದ ತೆಗೆದು ಹಾಕಬೇಕು ಅಂತ ಯಾರೋ ಅರ್ಜಿ ಸಲ್ಲಿಸಿದ್ರು ಅಂತ ಅವರಿಗೆ ಮಾಹಿತಿ ಬರುತ್ತೆ. ಯಾರು ಆ ಮತದಾರರ ಪಟ್ಟಿಯಿಂದ ಅರ್ಜಿ ಸಲ್ಲಿಸಿರೋದು, ಆ ಮತದಾರರ ಪಟ್ಟಿಯಿಂದ ತೆಗೆಯಬೇಕು ಅಂತ ಅದರ ಹಿಂದೆ ಬಿದ್ದಾಗ ಅವರು ಪಕ್ಕದ ಮನೆಯ ಮಹಿಳೆಯ ನಂಬರೇ ಬರುತ್ತೆ. ಆ ಪಕ್ಕದ ಮನೆ ಮನೆ ಮಹಿಳೆ ಹತ್ರ ಹೋಗಿ, ಯಾಕೆ ಮೇಡಮ್ ನಮ್ಮ ಮನೆ ಸದಸ್ಯರನ್ನ, ನಮ್ಮ ಕುಟುಂಬದ ಸದಸ್ಯರ ಹೆಸರನ್ನ ಮತದಾರರ ಪಟ್ಟಿಯಿಂದ ತೆಗೆದು ಹಾಕೋದಕ್ಕೆ ನಿಮ್ಮ ಫೋನ್ ಬಳಸ್ಕೊಂಡು, ನಿಮ್ಮ ನಂಬರ್ ಬಳಸ್ಕೊಂಡು ಚುನಾವಣಾ ಆಯೋಗದ ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದೀರಿ ನೀವು ಅಂತ ಆ ವ್ಯಕ್ತಿ ವಿಚಾರಿಸಲಾಗಿ ಆ ಮಹಿಳೆ ಇದಕ್ಕೂ ನನಗೂ ಸಂಬಂಧನೇ ಇಲ್ಲ, ನಾನೇ ಯಾಕೆ ಆ ಕೆಲಸ ಮಾಡಲಿ ಅಂತ ಹೇಳಿದ್ದಾರೆ. ಆಗ ಇದನ್ನ ಚುನಾವಣಾ ಆಯೋಗದ ಗಮನಕ್ಕೆ ತರಲಾಯಿತು. ಆಗ ಚೆಕ್ ಮಾಡಿದಾಗ ಇವರ ನಂಬರನ್ನ ಬೇರೆ ಎಲ್ಲೋ ಕೂತ್ಕೊಂಡು, ದೆಹಲಿಯಲ್ಲೋ ಮುಂಬೈಯಲ್ಲೋ ಎಲ್ಲಿ ಕೂತ್ಕೊಂಡ್ರೆ ಗೊತ್ತಿಲ್ಲ, ಅದಿನ್ನು ತನಿಖೆಯಿಂದ ಹೊರಗಡೆ ಬರಬೇಕು, ಅಲ್ಲಿ ಕೂತ್ಕೊಂಡು ಇವರ ನಂಬರನ್ನು ಬಳಸ್ಕೊಂಡು ಅರ್ಜಿಯನ್ನ ಸಲ್ಲಿಸಲಾಯಿತು. ಆ ಅರ್ಜಿ ಸಲ್ಲಿಸಿದ ಮೇಲೆ ಒಂದು ಒ ಟಿ ಪಿ ಬರಬೇಕಲ್ಲ, ಆ ಒ ಟಿ ಪಿನ ಹೇಗೆ ಪಡ್ಕೊಂಡ್ರು ಅನ್ನೋದನ್ನೇ ಒಂದು ಸಾಫ್ಟ್ವೇರ್ ಅನ್ನು ಬಳಸಿರುವ ಸಾಧ್ಯತೆ ಇದೆ ಅಂತ ರಾಹುಲ್ ಗಾಂಧಿ ಹೇಳ್ತಿದ್ದಾರೆ. ಯಾಕೆಂದ್ರೆ ಮೂವತ್ತಾರು ಸೆಕೆಂಡ್ ಅಲ್ಲಿ ಎರಡು ಅರ್ಜಿಗಳನ್ನು ಸಲ್ಲಿಸೋದಕ್ಕೆ ಮನುಷ್ಯರಿಗೆ ದೈಹಿಕವಾಗಿ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಮೂವತ್ತಾರೇ ಸೆಕೆಂಡ್ ಅಲ್ಲಿ ಎರಡೆರಡು ಅರ್ಜಿಗಳನ್ನು ತುಂಬೋದಕ್ಕೆ ಮಿಷನ್ ಮಾಡಿದೆ ಇದು. ಒಂದು ಸಾಫ್ಟ್ವೇರ್ ಅನ್ನು ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದಾರೆ. ಎಲ್ಲೋ ಕೂತ್ಕೊಂಡು ಯಾರ್ದೋ ನಂಬರ್ ಬಳಸ್ಕೊಂಡು ಆ ಒ ಟಿ ಪಿ ಅವ್ರಿಗೆ ಬರೋಗ್ ಮಾಡ್ಕೊಂಡು ಅವರ ಹೆಸರಿನಲ್ಲಿ ಪಕ್ಕದ ಮನೆ, ಅಕ್ಕದ ಮನೆ, ಆ ಬೂತಲ್ಲಿರುವಂತಹವ್ರ ಹೆಸರಲ್ಲಿ ಅರ್ಜಿಗಳನ್ನು ಸಲ್ಲಿಸೋದು, ಇಂತಹದನ್ನ ತೆಗೀರಿ, ಇವ್ರು ಸತ್ತು ಹೋಗಿದ್ದಾರೆ ಅಂತನೋ, ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಬೇರೆ ಕಡೆ ಹೋಗಿದ್ದಾರೆ, ಇನ್ನೇನೋ ಕಾರಣಗಳನ್ನ ಅರ್ಜಿಯಲ್ಲಿ ನಮೂದೆ ಮಾಡಿ ನಮೂದು ಮಾಡಿ ಹಾಗೆ ಆ ರೀತಿ ಕೊಡೋದು. ಒ ಟಿ ಪಿ ಸಿಸ್ಟಮ್ಗೆ ಹೋಗ್ತಿದೆ, ಅದು ಬರ್ತಿದೆ. ಅದಾದ ಮೇಲೆ ಇದು ನಡೆದಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ. ಆ ದೂರು ಯಾವಾಗ ಬಂತೋ ಆ ಪ್ರಯತ್ನಕ್ಕೆ ಬ್ರೇಕ್ ಹಾಕಲಾಯಿತು, ಆ ಅರ್ಜಿಗಳನ್ನ ಡಿಸ್ಕ್ವಾಲಿಫೈ ಮಾಡಲಾಯಿತು, ಯಾರ ಹೆಸರುಗಳು ಕಟ್ಟಾಗ್ಲಿಲ್ಲ. ಹಾಗಾಗಿ ಅಲ್ಲಿ ಬಿ ಆರ್ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಿ ಆರ್ ಪಾಟೀಲ್, ಸುಮಾರು ಹತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿದ್ರು. ಇಲ್ಲದೆ ಹೋಗಿದ್ರೆ ಅವರು ಸೋಲುವಂತಹ ಸನ್ನಿವೇಶ ಎದುರಾಗಬಹುದಾಗಿತ್ತು, ಅಂತಹ ಸನ್ನಿವೇಶ ಎದುರಾಗಬಹುದಾಗಿತ್ತು. ಏನೋ ಆಯಿತು. ಆ ನಂತರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಈ ವಿಚಾರದಲ್ಲಿ ತನಿಖೆ ಮಾಡೋದಕ್ಕೆ ಶುರು ಮಾಡಿದ್ರು. ಅದು ಬಹಳ ಗೋಜಲು ಗೊಂದಲ ಇದ್ದಿದ್ದರಿಂದ ಸ್ವತಃ ಚುನಾವಣಾ ಆಯೋಗ, ಕರ್ನಾಟಕದ ಚುನಾವಣಾ ಆಯೋಗದ ಅಧಿಕಾರಿಗಳೇ ದೂರು ಕೊಟ್ಟಿದ್ರು. ಆ ದೂರಿನ ಆಧಾರದ ಮೇಲೆ ಸಿ I D ತನಿಖೆಗೆ ಕರ್ನಾಟಕ ಸರ್ಕಾರ ಒಂದು ಆದೇಶವನ್ನು ಹೊರಡ ಹೊರಡಿಸ್ತು. ಸಿ I D ತನಿಖೆ ಆರಂಭಿಸಿದ ನಂತರ ಸಿ I D ಚುನಾವಣಾ ಆಯೋಗಕ್ಕೆ ಒಂದು ಪತ್ರವನ್ನು ಬರೆಯುತ್ತೆ. ಇಂತಹ ಒಂದು ಪ್ರಯತ್ನ ನಡೆದಿರೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇರುತ್ತೆ. ಯಾಕಂದ್ರೆ ನಿಮ್ಮದೇ ಚುನಾವಣಾ ಆಯೋಗದ ಅಧಿಕಾರಿಗಳು ಕರ್ನಾಟಕದಲ್ಲಿ ದೂರು ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ವೆಬ್ಸೈಟ್ಗೆ ಅಪ್ಲೋಡ್ ಆದ ಆ ರಿಕ್ವೆಸ್ಟ್ ಫಾರ್ಮ್ ಇರುತ್ತಲ್ಲ, ಆ ರಿಕ್ವೆಸ್ಟ್ ಫಾರ್ಮ್ ಕುರಿತಾಗಿ ಯಾವ ನಂಬರಿಂದ ಬಂತು, ಯಾವ I P address ಇಂದ ಬಂತು, ಆ ಮಾಹಿತಿಯನ್ನು ನಮಗೆ ಕೊಡಿ ಅಂತ. ಈ I P address ಅಂತ ಏನು ಅಂದ್ರೆ ಏನು ಅನ್ನೋದು ನಿಮಗೆ ಗೊತ್ತಿಲ್ಲ ಅಂತಂದ್ರೆ, ಪ್ರತಿ ಮನುಷ್ಯನಿಗೆ ಒಂದು ಮನೆಯ ಅಡ್ರೆಸ್ ಇದ್ದ ಹಾಗೆ ಒಂದೊಂದು ಕಂಪ್ಯೂಟರ್ಗೂ, ಕಂಪ್ಯೂಟರ್ ಅಂದ್ರೆ ಅದರ ಮೊಬೈಲು ಸೇರುತ್ತೆ, ಎಲ್ಲವೂ ಕಂಪ್ಯೂಟ್ರೇನೆ, ಅದರ ಗಾತ್ರಗಳು ವ್ಯಾ ಅದರ ವಿನ್ಯಾಸ ಬಳಕೆ ಬೇರೆ ಬೇರೆ ಇರುತ್ತೆ. ಸೊ ಮೊಬೈಲೇ ಆಗಿರಲಿ, ಕಂಪ್ಯೂಟರ್ ಸಿಸ್ಟಮೇ ಆಗಿರಲಿ, ಟ್ಯಾಬ್ಲೆಟೇ ಆಗಿರಲಿ, ಏನೇ ಆಗಿರಲಿ, ಅದಕ್ಕೂ ಒಂದು ಅಡ್ರೆಸ್ ಇರುತ್ತೆ. ಇಂತಹ ಅಡ್ರೆಸ್ಸಿಂದನೇ ಇಂತಹದ್ದು ಹೋಗಿದೆ ಅಂತ ಈಸಿಯಾಗಿ ಕಂಡುಹಿಡಿಬೋದು. ಅದು ಯಾವ ಇಂಟರ್ನೆಟ್ಟಲ್ಲಿ ಕಳಿಸುವಂತಹ ಅಥವಾ ಇಂಟರ್ನೆಟ್ಗೆ ಬರುವಂತಹ ಯಾವುದೇ ವಿಚಾರ ಆಗಿದ್ರು ಸಹ ಫಿಕ್ಸ್ಡ್ ಅಡ್ರೆಸ್ ಇರುತ್ತೆ ಪ್ರತಿ ಕಂಪ್ಯೂಟರ್, ಪ್ರತಿ ಮೊಬೈಲ್, ಪ್ರತಿ ಇದಕ್ಕೂ ತಂತ್ರಜ್ಞಾನದಲ್ಲಿ ಅದಿದೆ. ಸೊ ಆ I P address ಕೊಟ್ಟು, ಯಾವ I P address ಇಂದ ನಿಮ್ಗೆ ಅರ್ಜಿ ಸಲ್ಲಿಸಲಾಯಿತು, ಆ ಫೋನ್ ನಂಬರ್ ಕೊಡಿ, ಎಲ್ಲ ಕೇಳೋದು. ಹದಿನೆಂಟು ಸಲ ಹದಿನೆಂಟು ತಿಂಗಳಲ್ಲಿ ಲೆಟರ್ ಹಾಕಿದ್ದಾರೆ ಸಿ I D ಅವರು. ಒಂದಕ್ಕೂ ಸಮರ್ಪಕವಾದಂತಹ ಉತ್ತರವನ್ನ ಚುನಾವಣಾ ಆಯೋಗ ಕೊಟ್ಟಿಲ್ಲ, I P address ಅನ್ನ ಕೊಟ್ಟೇ ಇಲ್ಲ. ಹೇಗೆ ಸಿ I D ಅವರು ಅದರ ಇದಕ್ಕೆ ಹೋಗೋಕ್ಕಾಗತ್ತೆ? ಚುನಾವಣಾ ಆಯೋಗದ ಸರ್ವರ್ಗೆ ಅಪ್ಲಿಕೇಶನ್ ಹೋಗಿರೋದ್ರಿಂದ ಎಲ್ಲಿಂದ ಬಂತು ಅಂತ ಚುನಾವಣಾ ಆಯೋಗನೇ ಹೇಳಬೇಕು. ಆ ಸರ್ವರಲ್ಲಿ ನೀಟಾಗಿ ಗೊತ್ತಾಗುತ್ತೆ ಯಾವ I P address ಇಂದ ಅದಕ್ಕೆ ಅಪ್ಲಿಕೇಶನ್ ಫಾರ್ಮ್ ಅಪ್ಲೋಡ್ ಆಗಿತ್ತು ಅಂತ. ಇಲ್ಲ, ಕೊಟ್ಟೇ ಇಲ್ಲ. ಹಾಗಾಗಿ ಅದಿನ್ನೂ ಸಹ ಕುಂಟುತ್ತಾ ತೆವಳುತ್ತಾ ನಡೀತಾ ಇದೆ ಸಿ I D ಅವರ ತನಿಖೆ. ಅದನ್ನೇ ನಿನ್ನೆ ರಾಹುಲ್ ಗಾಂಧಿ ಹೊರಗಿಟ್ಟಿದ್ದು. ಚುನಾವಣಾ ಆಯೋಗ ಸಹ ಇದರ ಭಾಗವಾಗಿದೆ. ಹಾಗಾಗಿ ಅವರು ಸಮರ್ಪಕವಾದಂತಹ ಉತ್ತರಗಳನ್ನು ಕೊಡೋದಿಲ್ಲ, ಕೊಟ್ಟಿಲ್ಲ. ಇಂತಹ ಪ್ರಯತ್ನವನ್ನು ಮಾಡಿತ್ತು. ಇದೇ ರೀತಿ ಸಾಕಷ್ಟು ಕಡೆ ಮಾಡಿರ್ತಾರೆ. ಎಲ್ಲವನ್ನು ಹೊರಗೆ ತೆಗಿತೀವಿ. ಅದೇ ಹೈಡ್ರೋಜನ್ ಬಾಂಬ್ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ವಿಚಾರಗಳು ಬರ್ತವೆ. ಹೈಡ್ರೋಜನ್ ಬಾಂಬ್ ಅಂದ್ರೆ ಅದು. ಅದರ ಜೊತೆಗೆ ಎಲ್ಲರೂ ಹೇಳ್ತಿರೋದು ಹೈಡ್ರೋಜನ್ ಬಾಂಬ್ ಅಂದ್ರೆ ವಾರಣಾಸಿಯಲ್ಲಿ ವಾರಣಾಸಿಯಲ್ಲಿ ನರೇಂದ್ರ ಮೋದಿ ಅವರು ಗೆದ್ದಿರೋದೇ ಮತಗಳ್ಳತನದಿಂದ. ಆರಂಭದಲ್ಲಿ ಹಿನ್ನಡೆಯಲ್ಲಿದ್ರು ಅಜಯ್ ರಾವ್, ಅಜಯ್ ರಾಯ್, ಕಾಂಗ್ರೆಸ್ಸಿನ ಅಭ್ಯರ್ಥಿ ಅಜಯ್ ರಾಯ್ ಮುನ್ನಡೆ ಸಾಧಿಸ್ಕೊಂಡು ಬರ್ತಿದ್ರು ಆರು ಏಳು ರೌಂಡ್ವರೆಗೂ. ಏಳು ರೌಂಡಿನ ನಂತರ ಮುನ್ನಡೆಯಲ್ಲಿದ್ದಂತಹ ಅಜಯ್ ರಾವ್ ಎಲ್ಲರನ್ನೂ ಕೂಡ ಆಶ್ಚರ್ಯಚಕಿತರನ್ನಾಗಿ ಮಾಡಿದ್ರು. ಆದ್ರೆ ದಿಢೀರಂತ ಕೌಂಟಿಂಗ್ ಸೆಂಟರಲ್ಲೇ ಕರೆಂಟ್ ಕಟ್ಟಾಯ್ತು, ಅದು ಕಟ್ಟಾಯ್ತು ಅಂತ ಎರಡು ಅವರು ಎರಡು ಗಂಟೆಗಳ ಕಾಲ ಮತ ಎಣಿಕೆಯನ್ನ ನಿಲ್ಲಿಸಲಾಗಿತ್ತು. ಮತ ಎಣಿಕೆ ಎರಡು ಗಂಟೆ ನಿಲ್ಲಿಸಿದ ನಂತರ ಮರು ತನಿ ಮರು ಆರಂಭ ಆಯ್ತಲ್ಲ, ವಾಪಸ್ ಆರಂಭ ಆಯ್ತಲ್ಲ, ಮತ ಎಣಿಕೆ ಪುನರಾರಂಭ ಆಯ್ತಲ್ಲ. ಆಗ ಇದ್ದಕ್ಕಿದ್ದ ಹಾಗೆ ನರೇಂದ್ರ ಮೋದಿ ಅವರು ಮುನ್ನಡೆಗೆ ಬಂದರು. ಸೊ ಅದು ಸಹ ಹೈಡ್ರೋಜನ್ ಬಾಂಬ್ ಭಾಗವಾಗಿರಬಹುದು ಅಥವಾ ಅದೇ ಹೈಡ್ರೋಜನ್ ಬಾಂಬ್ ಅಂತ ರಾಹುಲ್ ಗಾಂಧಿ ಅವರು ಸೂಚನೆಗಳನ್ನು ಕೊಡ್ತಿರಬಹುದು ಅಂತ ಹೇಳಲಾಗ್ತಿದೆ. ಸೊ ಇದಿಷ್ಟು ರಾಹುಲ್ ಗಾಂಧಿ ಅವರು ನಿನ್ನೆ ನಡೆಸಿದಂತಹ ಪತ್ರಿಕಾಗೋಷ್ಠಿ ಏನಿದೆ ಅದರಲ್ಲಿ ಆಳಂದ ಮತ್ತು ಮಹಾರಾಷ್ಟ್ರದ ಇನ್ನೊಂದು ಕ್ಷೇತ್ರದ ಬಗ್ಗೆ ಸಂಕ್ಷಿಪ್ತವಾಗಿ ಮಾತಾಡಿದ್ದಾರೆ. ಆದರೆ ಆಳಂದವನ್ನ ಅವರು ವಿವರವಾಗಿ ಈ ರೀತಿಯಾಗಿ ಮತಗಳನ್ನ ಡಿಲೀಟ್ ಮಾಡುವಂತಹ ಪ್ರಕ್ರಿಯೆ, ಪ್ರಯತ್ನ, ಫ್ರಾಡು ನಡೆದಿತ್ತು. ಈ ಹಿಂದೆ ನನ್ನ ಪತ್ರಿಕಾಗೋಷ್ಠಿಯಲ್ಲಿ ಹೇಗೆ ಹೊಸದಾಗಿ ಕಳ್ಳ ಮತದಾರರನ್ನ ಸೇರಿಸ್ತಾರೆ ಅಂತ ತೋರಿಸಿದ್ದೆ ಮಹದೇವಪುರ ಕ್ಷೇತ್ರದಿಂದ. ಈಗ ಆಳಂದ ಕ್ಷೇತ್ರದಿಂದ ಹೇಗೆ ಮತದಾರರನ್ನ ತೆಗೆದು ಬಿಸಾಕ್ತಾರೆ ಅದನ್ನ ನಿಮಗೆ ವಿವರಿಸಿದ್ದೀನಿ ಅಂತ ನಿನ್ನೆ ಹೇಳೋದು. ಇದಿಷ್ಟು ರಾಹುಲ್ ಗಾಂಧಿಯವರ ಸುದ್ದಿಗೋಷ್ಠಿಯ ನಿನ್ನೆಯ ಸುದ್ದಿಗೋಷ್ಠಿಯ ಸಂಕ್ಷಿಪ್ತವಾದಂತಹ ವಿವರ. ಪೂರ್ತಿ ವಿಡಿಯೋ ನೀವು ನೋಡಬೇಕು ಅಂದ್ರೆ ನಿನ್ನೆನೆ ಅಪ್ಲೋಡ್ ಮಾಡಿದ್ದೀನಿ. ರಾಹುಲ್ ಗಾಂಧಿಯವರ ಇಡೀ ಪತ್ರಿಕಾಗೋಷ್ಠಿಯನ್ನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಅದರಲ್ಲಿ ಫುಲ್ ಡೀಟೇಲ್ ಆಗಿ ನಲವತ್ತೈದು ನಿಮಿಷಗಳ ಪ್ರೆಸ್ ಕಾನ್ಫರೆನ್ಸ್ ಇದೆ, ಪೂರ್ತಿಯಾಗಿದೆ, ಅದನ್ನು ಸಹ ನೀವು ನೋಡ್ಬೋದು. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.